ಅಯ್ಯೋ, ಇದು ಫೋಟೋನೇ ತೆಗಿತಾ ಇಲ್ಲ ಕಣೋ. Thank you, thank you ಕೊಡಲ್ವಾ ಮಮ್ಮಿಗೆ? Thank you ಕೊಡಲ್ವಾ ನೀನು? Thank you, thank you. ಆ ಕೈ, ಆ ಕೈಯಲ್ಲಿ thank you ಕೊಡೋದು, ರೈಟ್ ಹ್ಯಾಂಡಲ್ಲಿ, ಇದರಲ್ಲಿ ರೈಟ್ ಹ್ಯಾಂಡ್ ಅಂದರೆ ಇದು. Thank you, thank you, thank you, thank you, thank you Kush. Give me high five, high five. ಎಡಗೈ ಏನೇ ನಾನು ನಿನಗೆ ಬರೋದು? ರೈಟ್ ಹ್ಯಾಂಡಲ್ಲಿ ಕೊಡಲ್ವಾ ನನಗೆ? ಕೊಡಲ್ವಾ? ಹೈಫೈ ಆಟ ಆಡಿಸ್ತಾ ಇದೆಯಾ ನನಗೇನೆ? ಹೈಫೈ. ಹಾಂ, ನನಗೆ ಆಟ ಆಡಿಸ್ತಿದ್ಯಾ? ಆ ಕೊಟ್ಬಿಡ್ತು. High five, high five, high five. ಬುಜು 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 ಬುಜು.